ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಸ್ನೇಹಿತರೆ ನಮಸ್ಕಾರ. ನಾವಿದಿನ ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿರ್ತಕ್ಕಂಥ ಸಿದ್ಧಲಿಂಗಯ್ಯ ವೃತ್ತದಲ್ಲಿದ್ದೀವಿ. ಈ ಒಂದು ದಿವಸದಲ್ಲಿ ನಾವು ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ತಿದ್ದೀವಿ. ಬನ್ನಿ, ಅವರು ಅವ್ರ ಹತ್ರನೇ ನಾವು ಎಲ್ಲ ವಿಷಯಗಳನ್ನ ಕೇಳಿ ತಿಳ್ಕೊಳ್ಳೋಣ.
ನಮಸ್ತೆ. ನಮ್ಮ ದೊಡ್ಡಬಳ್ಳಾಪುರ ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳಿಗೆ ಹಾಗೂ ಫಾಕ್ಸ್ಕಾನ್ನಂತಹ ಬೃಹತ್ ಕೈಗಾರಿಕೆಗಳನ್ನೊಳಗೊಂಡು ಬಹುದೊಡ್ಡದಾಗಿ ಬೆಳೆಯುತ್ತಾ ಸಾಗುತ್ತಿರುವ ನಗರ. ಅಂತಹುದರಲ್ಲಿ ಯಾರಿಗೂ ಅವಲಂಬಿಸದೆ ಸ್ವಾಭಿಮಾನಿ ಬದುಕು ಕಟ್ಟಿಕೊಳ್ಳಲು ಹಲವರು ಹಲವು ವಿಧದ ವೃತ್ತಿ ಪ್ರವೃತ್ತಿಗಳಲ್ಲಿ ತೊಡಗಿಸಿಕೊಂಡು ಜೀವಿಸಬೇಕಾದ ಅನಿವಾರ್ಯತೆ ಇರುವ ಹಲವರಲ್ಲಿ ಕುಚ್ಚಪ್ಪನಪೇಟೆ ನಿವಾಸಿಯೊಬ್ಬರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮುಂಜಾನೆ ಮೂರು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ಹೊತ್ತಿಗೆ ತಮ್ಮ ತಳ್ಳುವ ಗಾಡಿಯ ಸಹಾಯದಿಂದ ದೊಡ್ಡಬಳ್ಳಾಪುರ ಸಿದ್ಧಲಿಂಗಯ್ಯ ವೃತ್ತಕ್ಕೆ ಬಂದು ಟೀ ಮಾರಿ ದುಡಿದು ಬದುಕು ಕಟ್ಟಿಕೊಂಡ ಸ್ವಾವಲಂಬಿ ಮಹಿಳೆಯೊಬ್ಬರ ಪರಿಚಯ ಮತ್ತಲವರಿಗೆ ಮಾರ್ಗದರ್ಶನವಾಗುತ್ತೆ ಅನ್ನುವ ಹಂಬಲದೊಡನೆ ಈ ಸಂಚಿಕೆಯನ್ನ ರೂಪಿಸಿದ್ದೇವೆ.
ಈ ಒಂದು ವರದಿ ಮಾಡೋದಕ್ಕೆ ನಮಗೆ ನಿಜವಾಗೂ ಭಾಳ ಸಂತೋಷ ಆಗ್ತದೆ. ಯಾಕೆಂದರೆ ಇಂಥ ದೊಡ್ಡಬಳ್ಳಾಪುರದಲ್ಲಿ ಹಲವಾರು ಮಹಿಳೆಯರು ವ್ಯಾಪಾರ ಮಾಡೋದ್ರ ಮೂಲಕ ಜೀವನ ಕಟ್ಕೊಂಡಿದ್ದಾರೆ. ಹಲವಾರು ಹೋಟ್ಲು ನಡೆಸ್ತಾರೆ, ಪಕೋಡ ಮಾರಿ ಮತ್ತು ಟೀ ಹೋಟ್ಲುಗಳು ನಡೆಸಿ ಮತ್ತು ಅವ್ರದ್ದೇ ಆದಂಥ ವೃತ್ತಿ ಗುಡಿ ಕೈಗಾರಿಕೆಗಳಲ್ಲಿ ತನ್ನ ಸ್ವಾವಲಂಬಿ ಬದುಕನ್ನು ಬದುಕ್ತಾ ಇದ್ದಾರೆ. ಇಂಥ ಮಹಿಳೆಯರನ್ನ ನಾವು ನಿಮ್ಮ ಚಾನಲ್ ಮೂಲಕ ನಾನು ಯಾಕೆ ಈ ಸುದ್ದಿನ ಇಲ್ಲಿ ಮಾಡಿ ಅಂತ ನಾನು ಯಾಕೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡೆ ಅಂದರೆ, ಇಂಥ ಮಹಿಳೆಯರನ್ನ ಇನ್ನೂ ಹೆಚ್ಚು ಹೆಚ್ಚು ಇಂಥ ಸಾಧನೆಗಳನ್ನ ನೋಡಿ ಮಹಿಳೆಯರು ಮುಂದೆ ಬರಬೇಕು, ತನ್ನ ಸ್ವಾವಲಂಬಿನ ಬದುಕನ್ನು ಬದುಕಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಆದರೆ ಸರ್ಕಾರದ ಮಟ್ಟದಲ್ಲಿ ಇಂಥವ್ರಿಗೆ ಯಾವುದೇ ಸೌಲಭ್ಯ ಇಲ್ಲ. ಹೇಳ್ತಾರೆ ಮುದ್ರಾ ಲೋನ್ ಕೊಟ್ವಿ, ಆ ಲೋನ್ ಇದೆ, ಈ ಲೋನ್ ಇದೆ, ಐದು ಲಕ್ಷ ಕೊಡ್ತಾರೆ, ಹತ್ತು ಲಕ್ಷ ಕೊಡ್ತಾರೆ ಅಂತ. ಯಾವುದೇ ಕಾರಣಕ್ಕೂ ಇಪ್ಪತ್ತೈದು ಸಾವಿರ ರೂಪಾಯಿ ಸಹ ತಳ್ಳಗಾಡಿ ವ್ಯಾಪಾರಸ್ಥರಿಗೆ ಸರ್ಕಾರದಿಂದ ಹತ್ತು ಸಾವಿರ ರೂಪಾಯಿ ಏನು ಬೀದಿ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಗುರುತಿನ ಕಾರ್ಡ್ ಇದ್ದರೆ ಹತ್ತು ಸಾವಿರ ರೂಪಾಯಿ ಬಡ್ಡಿ ಇಲ್ಲದೆ ಕೊಡ್ತಾರೆ ಅಂತಾರೆ. ಆದರೆ ಎಲ್ಲೋ ಒಂದು ಕಡೆ ಇಂಥವ್ರು ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಈ ಚಾನಲ್ ಮೂಲಕ ನಾವು ಒತ್ತಾಯ ಮಾಡೋದೇನೆಂದರೆ, ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಇಂಥವ್ರಿಗೆ ಸಿಗಲಿ ಅಂತ ಕೇಳ್ಕೊಳ್ತೀವಿ. ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ಆ ಮಹಿಳೆ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಈ ಟೀ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಅಂಥ ಆದರ್ಶ ಮಹಿಳೆಯರನ್ನ ನಾವು ಸ ಮುಖ್ಯ ಸಮಾಜದ ಮುಖ್ಯವಾಹಿನಿಗೆ ತರೋದ್ರ ಮೂಲಕ ಅವರ ಕಷ್ಟ ಮತ್ತು ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಸಿಗಲಿ ಅನ್ನೋದು ಒಂದೇ ಧರಣಿ ನ್ಯೂಸ್ನ ಚಾನಲ್ಲಿನ ಒತ್ತಾಯ, ಮುಖ್ಯ ಉದ್ದೇಶ.
ಮುಖ್ಯ ಉದ್ದೇಶ. ಮೇಡಮ್ ಅವರೇ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಹೇಳಿ. ನಂಜಮ್ಮ.
ನಂಜಮ್ಮವರೇ, ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಿದ್ದೀರಾ?
ಇಪ್ಪತ್ತೈದು ವರ್ಷದಿಂದ.
ಇಪ್ಪತ್ತೈದು ವರ್ಷದಿಂದ.
ಇಪ್ಪತ್ತೈದು.
ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಚಾನಲ್ ಜೊತೆ ಇವತ್ತು ಹಂಚ್ಕೊಳ್ಳಿ.
ಹಾಂ, ಹೇಳ್ರಿ ಸರ್.
ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಾ ಇಲ್ಲಿ?
ನಾಲ್ಕು ಗಂಟೆ ರಾತ್ರಿಗೆ.
ನಾಲ್ಕು ಗಂಟೆಯಿಂದ ಎಷ್ಟೊತ್ತವರೆಗೂ ಇಲ್ಲಿ ಇರ್ತೀರಾ ನೀವು?
ಒಂದು ಗಂಟೆ ತನಕ ಇರ್ತೀವಿ.
ಇಪ್ಪತ್ತೈದು ವರ್ಷದಿಂದ ನೀವು ಈ ವೃತ್ತಿಯನ್ನು ನಡೆಸ್ತಾ ಇದ್ದೀರಾ.
ಹೌದು.
ಮೊದಲೆಲ್ಲ ವರ್ತಕರು ಇಲ್ಲೇ ಇದ್ದರು.
ಹೌದು.
ಮಾರ್ಕೆಟಲ್ಲಿ ಬೆಳೆಯೋಕ್ಕೆ ಮುಂಚೆ ಇಲ್ಲಿ ಏನು ವರ್ತಕರು ಮಂಡಿ ವ್ಯಾಪಾರ ಇದ್ದಾಗ ಅಲ್ಲಿತ್ತು ಗಾಡಿ.
ಒಂದು ರೂಪಾಯಿ ಟೀ ಮಾರ್ತಾಯಿದ್ದೆ.
ಅದಾದಮೇಲೆ ಒಂದು ರೂಪಾಯಿ ಟೀ ಮಾಡ್ತಾಯಿದ್ರು. ಇವತ್ತು
ಒಂದು ರೂಪಾಯಿ ಟೀ ಮಾರ್ತಿದ್ದೆ, ಇವಾಗ ಐದು ರೂಪಾಯಿ ಆರು ರೂಪಾಯಿ ಮಾಡ್ತಾಯಿದ್ದೆ.
ಮಾಡ್ತಾ ಇದ್ದೀರಾ. ಕಾರ್ಮಿಕರಿಗೆ, ಶ್ರಮಿಕರಿಗೆ ಮತ್ತು ಆಟೋ ಚಾಲಕರಿಗೆ ಮತ್ತು ಬಿ ಎಮ್ ಟಿ ಸಿ ಕಂಡಕ್ಟರ್ಗೆ ಮತ್ತು ಡ್ರೈವರ್ಗಳಿಗೆ ಪ್ರಥಮವಾಗಿ ನೀವೇ ಇಲ್ಲಿ ಟೀ ಕೊಡೋ ಅಂಥದ್ದು.
ಹೌದು. ಹಾಂ ಹಾಂ, ಹೌದು ಹೌದು.
ಈಗ
ಈ ಈ ವ್ಯಾಪಾರದಿಂದ ನಿಮಗೆ ಲಾಭ ಅನ್ನಿಸ್ತಿದೆಯಾ, ನಷ್ಟ ಅನ್ನಿಸ್ತಿದೆಯಾ?
ಸರ್, ನಾವು ಜೀವನ ಇದ್ರ ಇದರಿಂದನೇ ಜೀವನ, ಇದರಿಂದನೇ ಜೀವನ.
ಜೀವನ ಕಟ್ಕೊಂಡಿದ್ದೀರಾ.
ಯಾರು ಸಂಪಾದನೆ ಮಾಡೋರಿಲ್ಲ.
ಯಾಕೆ ಒಂದು ದೊಡ್ಡ ಹೋಟ್ಲು ಮಾಡು? ಹ್ಞೂ ಎಷ್ಟು ಜನ ಮಕ್ಕಳು? ಎಷ್ಟು?
ಇಬ್ಬರು ಮಕ್ಕಳು, ಮಗಳಿಗೆ ಮದುವೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ A P M C market ಮುಂಚೆ ಇಲ್ಲೇ ಇತ್ತು, ಇರಲಿಲ್ಲ ದೊಡ್ಡಬಳ್ಳಾಪುರದಲ್ಲಿ.
ಹಾಂ,
ಆವಾಗ ಇಲ್ಲೇ ಮಾರ್ಕೆಟ್ ಇತ್ತು.
ಹೌದು
ತರಕಾರಿಗಳಾಗಿರ್ಬೋದು, ಹಣ್ಣು, ಇನ್ನೊಂದು ಮತ್ತೊಂದು ಮಾರ್ಕೆಟಿಗೆ ಬರಬೇಕಾದ್ರೆ ಆವಾಗಲೂ ಇಲ್ಲೇ ಇತ್ತು.
ಹೌದು ಹೌದು.
ಆವಾಗಿಂದನೂ ನೀವು ಇಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ?
ಸ್ಕೂಲ್ ಹತ್ರ ಒಂದು ವರ್ಷ ಹಾಕಿದೆ, ಮಾರ್ಕೆಟ್ ಸ್ಕೂಲ್ ಹತ್ರ.
ಯಾವ ಸ್ಕೂಲ್ ಹತ್ರ? ಮಾರ್ಕೆಟ್ ಸ್ಕೂಲು. ಹಾಂ,
ಒಂದು ವರ್ಷ ಆದಮೇಲೆ ಆರ್ ಎಮ್ ಸಿ ಇದು ಇದಕ್ಕೆ ಹೋಗ್ಬಿಡ್ತು, ಆರ್ ಎಮ್ ಸಿಗೆ ಹೋಯ್ತು.
ಓಕೆ.
ಆಮೇಲೆ ಇಲ್ಲೇ ಡೌನಲ್ಲೇ ಹಾಂ ಬಸ್ ಸ್ಟ್ಯಾಂಡ್.
ಇಲ್ಲಿ ಬಸ್ ಸ್ಟ್ಯಾಂಡ್ ಸರ್ಕಲಲ್ಲೇ ಮಾಡ್ತಿದ್ರೆ ಇಪ್ಪತ್ತೈದು ವರ್ಷದಿಂದ ನಿರಂತರ ಇದೇ ಸೇವೆ
ಹಾಂ, ಹೌದು. ಇದೇ ಸೇವೆ. ಆದರೆ ದುಡಿತಾ ಇದ್ದೀವಿ, ತಿಂತಾ ಇದ್ದೀವಿ.
ತಿಂತ
ಹಾಂ
ಹಾಗಂದ್ರೆ
ಶ್ರಮಿಕರ ಸರ್ಕಾರದಿಂದ ಏನಾರ ಸೌಲಭ್ಯಗಳಿದಾವೆ ಮೇಡಮ್ ನಿಮಗೆ?
ಸರ್, ಏನು ತೊಗೊಂಡಿಲ್ಲ ಇದುವರೆಗೂ, ಒಂದು ರೂಪಾಯಿ ತೊಗೊಂಡಿಲ್ಲ.
ಹ್ಞೂ ಶ್ರಮಿಕರ ಕಾರ್ಡು, ಕಾರ್ಮಿಕರ ಕಾರ್ಡು ಈ ಥರ ಎಲ್ಲ ಮಾಡಿಸಿದ್ದಾರೆ.
ಏ ಕಾರ್ಡೇನ ಮಾಡಿ.
ಇವತ್ತೆಲ್ಲ ಸೌಲಭ್ಯಗಳು ಸರ್ಕಾರದಿಂದ ಬರ್ತಾ ಇದೆ, ಒಳ್ಳೊಳ್ಳೆ ಸೌಲಭ್ಯಗಳು ಸಿಗ್ತವೆ.
ಹಾಂ ಹಾಂ ಸರ್, ಎಲ್ಲ ಎಲ್ಲ ಕಡೆ ಅದೇ ಬೀದಿ ಬದಿ ವ್ಯಾಪಾರದ ವ್ಯಾಪಾರದಾಗೆ ನಾಲ್ಕೈದು ಸಾರಿ ಹಾಕಿದೆ, ಅದೇನು ಎಲ್ಲ ಐತೆ ಐತೆ,
ಯಾಕೆ ನೀವೆಲ್ಲ ತೊಗೊಳಕ್ಕೆ ಪ್ರಯತ್ನ ಪಟ್ಟಿಲ್ಲ? ಬೀದಿ ವ್ಯಾಪಾರಿಗಳು ಸಂಘದ ಗುರುತಿನ ಚೀಟಿ ಎಲ್ಲ ಕೊಟ್ಟಿದ್ದಾರೆ ನಿಮಗೆ? ಇದೆಯಾ?
ಆದರೂ ನಿಮಗೆ ಸರ್ಕಾರದಿಂದ ಏನು ಸೌಲಭ್ಯ ಸಿಕ್ಕಿಲ್ಲ ಇದುವರೆಗೂ, ಏನು ತಗೊಂಡಿಲ್ಲ.
ಏನೂ ಇಲ್ಲ, ಏನು ತೊಗೊಂಡೇ ಇಲ್ಲ ಇದುವರೆಗೂ, ಏನೂ ತೊಗೊಂಡಿಲ್ಲ.
ಯಾವುದು ಲೋನು, ಮುದ್ರಾ ಲೋನ್ ಆಗಿರ್ಬೋದು, ಪಿ ಎಂ ಕಿಸಾನ್ ಯೋಜನೆ ಇದಾಗಿರ್ಬೋದು, ಅಥವಾ ಬೇರೆ ಯಾವುದೂ ನಿಮಗೆ ಸಿಕ್ಕಿಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ಯಾವುದೂ ಇಲ್ಲ, ಯಾವುದು ತೊಗೊಂಡಿಲ್ಲ.
ನೋಡಿ ಸ್ನೇಹಿತರೆ, ಯಾಕೆ ಅಂತ ಈ ಮಾತು ಹೇಳ್ತಾ ಇದ್ದೀವಿ ಅಂತಂದರೆ, ದೊಡ್ಡಬಳ್ಳಾಪುರದಲ್ಲಿ ಉಳ್ಳೋರೇ ತೊಗೊತಾರೆ ಅನ್ನೋದಕ್ಕೆ ಉದಾಹರಣೆ ಹಲವು.
ಹಾಂ, ನಿಮ್ಗೇನು ಹೇಳ್ರಿ?
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.